ಏನಾಗುತ್ತೆ ಅಂತ ಪೂರ್ತಿಯಾಗಿ ನೋಡೋಣ. ನೀವೇನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ಗಳನ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ವಿಡಿಯೋಗಳು ಇಷ್ಟ ಆದರೆ ಲೈಕ್, ಕಮೆಂಟ್ಸ್ ಮಾಡಿ. ಸಂಚಿಕೆ ಆರಂಭದಲ್ಲಿ ನಮ್ಮ ಶಂಕರ ಮತ್ತೆ ಗುಂಡ ಇಬ್ಬರು ಸಹ ಪಾರ್ಕಲ್ಲಿ ಒಂದು ರೋಡಲ್ಲಿ ಕಾಯ್ತಾ ಕೂತಿರ್ತಾರೆ. ಈ ಕಡೆ ನಮ್ಮ ಭೂಮಿ ಬರ್ತಾಳೆ ಅಂದ್ಬಿಟ್ಟು ಈ ಕಡೆ ಗುಂಡ ಇದ್ದನು, ಏನ್ ಚಿಕ್ಕಪ್ಪ ನೀನು ಸ್ಕೂಲ್ ಕರ್ಕೊಂಡು ಹೋಗ್ತೀನಿ ಅಂತ ಬಂದು ರೋಡಲ್ಲಿ ಕಾಯ್ಕೊಂಡು ಕೂತಿದ್ಯಲ್ಲ, ಬಾ ಚಿಕ್ಕಪ್ಪ ಟೈಮ್ ಆಗುತ್ತೆ ಹೋಗೋಣ ಅಂದಾಗ, ಲವ್ ಇರೋ ಭೂಮಿ ಪುಟ್ಟ ಬರ್ತೀನಿ ಅಂತ ಹೇಳಿದಾಳೆ, ಅವಳು ಬಂದಿದ ತಕ್ಷಣ ಅವಳು ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಶಂಕರನು ಹೇಳ್ತಿರ್ತಾನೆ. ಏನೋ ನನ್ನ ಫ್ರೆಂಡ್ ಬರ್ತಾಳೆ ಅಂತ ಅಂದಾಗ ಹೌದು ಕಣ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಅಷ್ಟೇ ಈ ಕಡೆ ಭೂಮಿ ಕಾರು, ಈ ಕಡೆ ಪೊಲೀಸ್ ಕಾರಾಗಿ, ಸೊ ಅದರಲ್ಲಿ ಸೆಕ್ಯೂರಿಟಿ ಇದು ಮಾಡ್ಕೊಂಡು ಬರ್ತಾ ಇರ್ತಾಳೆ. ಇನ್ನು ಭೂಮಿ ಆ ಕಡೆ ಈ ಕಡೆ ನೋಡ್ತಾ ಇರ್ತಾಳೆ, ಬ್ಯಾಡ್ ಬಾಯ್ ಎಲ್ಲಿರ್ಬೋದು ಅಂತ ಹೇಳ್ಬಿಟ್ಟು. ಇನ್ನು ನಮ್ಮ ಶಂಕರ ಅವರು ಆ ಕಡೆ ಪಾರ್ಕಲ್ಲಿ ಇರೋದನ್ನ ನೋಡಿದಂತ ಭುವಿಗೆ ಫುಲ್ ಖುಷಿಯಾಗಿ ಬ್ಯಾಡ್ ಬಾಯ್ ಇದ್ದಾನೆ ಅಂತ ಹೇಳ್ಬಿಟ್ಟು ಜೋರಾಗಿ ಖುಷಿಯಾಗಿ ಕೂಗ್ತಾ ಇರ್ತಾಳೆ. ಈ ಕಡೆ ಆನಂದ್ ಮತ್ತೆ ವಿಜಯ್ ಸುಮ್ಮನಿರು ಭುವಿ ಸುಮ್ಮನಿರು ಅಂದಾಗ, ವಿಜಯ್ ಅಲ್ಲಿ ನೋಡು ವಿಜಯ್, ಬ್ಯಾಡ್ ಬಾಯ್ ನಿಂತಿದ್ದಾರೆ ವಿಜಯ್ ಅಂತ ಹೇಳ್ಬಿಟ್ಟು ಮಗು ಫುಲ್ಲು ಮುಖನೆಲ್ಲ ಅರಳಿಸ್ಬಿಡುತ್ತೆ. ತನ್ನ ತಂದೆ ನೋಡಕ್ಕೆ ಎಷ್ಟು ಹಂಬಲಿಸ್ತಿರುತ್ತೆ. ಶಂಕರನು ಸಹ ನೋಡ್ತಾನೆ ಭುವಿನ, ಅಯ್ಯೋ ಇದೇನಿದು ಹಂಗ ಹೋಗ್ಬಿಟ್ಲಲ್ಲ ಇವಳು ರೌಡಿ ಬೇಬಿ, ನಾನು ನೋಡ್ದಂಗೆ ಮಾತಾಡ್ಸ್ದಂಗೆ, ಏನ್ ಮಾಡೋದೀಗ, ಏನಿದು ಪೊಲೀಸ್ ಜೀಪಲ್ಲಿ ಹೋಗ್ತಾ ಇದ್ದಾಳಲ್ಲ ಅಂತ ಹೇಳ್ಬಿಟ್ಟು ಶಂಕರನು ಸಹ ನೋಡ್ತಾ ಇರ್ತಾನೆ. ಅಂಕಲ್ ಅಂಕಲ್ ಸ್ವಲ್ಪ ಕಾರ್ ನಿಲ್ಸಿ ಅಂಕಲ್ ಪ್ಲೀಸ್, ನನ್ನ ಫ್ರೆಂಡ್ ನೋಡ್ಬೇಕು ಅಂದಾಗ, ಅಂಕಲ್ ಆಗಲ್ಲಮ್ಮ ಕಾರ್ ನಿಲ್ಸಕ್ಕಾಗಲ್ಲ, ಇಲ್ಲಿಂದ ಮನೆ ಹತ್ರ, ಮನೆ ಹತ್ರ ಸ್ಕೂಲಿಂದ ಅಷ್ಟೇ ಅಂದಾಗ, ಅಯ್ಯೋ ಏನ್ ಮಾಡೋದೀಗ ವಿಜಯಮ್ಮ ಬ್ಯಾಡ್ ಬಾಯ್ ಇದ್ದಾನೆ ಮಾತಾಡ್ಸ್ಬೇಕು ನಾನು ಅಂದಾಗ, ಸುಮ್ಮನೆ ಇದೆ ಪೊಲೀಸರು ಗೊತ್ತಿರಲ್ಲ ಅಂದ್ಬಿಟ್ಟು ವಿಜಯ್ ಹೇಳ್ತಾ ಇರ್ತಾರೆ. ನಂಗೆ ಅದೆಲ್ಲ ಗೊತ್ತಿಲ್ಲ, ಬ್ಯಾಡ್ ಬಾಯ್ನ ನೋಡೋಕ್ಕಾಗಲ್ವ ನಾನು ಅಲ್ಲಿದ್ರೆ ಅಂತ ಹೇಳ್ಬಿಟ್ಟು ಮುಖ ಸಪ್ಪು ಮಾಡ್ಕೊಂಡ್ಬಿಡುತ್ತೆ ಮಗು. ಇನ್ನು ಪೊಲೀಸರಿಗೆ ಆನಂದ್ ಹೇಳ್ತಾರೆ, ನಾನು ಮತ್ತೆ ನನ್ನ ಮಗಳು ಇದೀವಿ, ಮಗುಗೆ ಏನಾಗಲ್ಲ, ಸ್ವಲ್ಪ ಗಾಡಿ ನಿಲ್ಸಿದಾಗ, ಇಲ್ಲ ಸರ್ ಹಂಗಾಗಲ್ಲ, ಮೇಡಮ್ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ ಎಲ್ಲೂ ಗಾಡಿನ ನಿಲ್ಲಿಸಬಾರ್ದು ಅಂತ, ಹಂಗಾಗಿ ನಿಲ್ಸಕ್ಕಾಗ್ತಿಲ್ಲ ಅಂದ್ಬಿಟ್ಟು ಪೊಲೀಸರು ಸಹ ಹೇಳ್ತಾರೆ. ಆದ್ರೆ ನಮ್ಮ ಭುವಿ ಮನಸ್ಸನ್ನ ಅರ್ಥ ಮಾಡ್ಕೊಳೋದೇ ಇಲ್ಲ. ಭುವಿಗೆ ತುಂಬಾನೇ ಬೇಜಾರಾಗ್ತಿರುತ್ತೆ, ಶಂಕರನ್ನ ನೋಡೋಕ್ಕಾಗ್ಲಿಲ್ಲ, ಬ್ಯಾಡ್ ಬಾಯ್ನ ನೋಡೋಕ್ಕಾಗಿಲ್ವಲ್ಲ ವಿಜಯಮ್ಮ, ಏನ್ ಮಾಡೋದೀಗ, ನಾನು ಸ್ಕೂಲಿಗೆ ಬಂದಿದ್ದೆ ಬ್ಯಾಡ್ ಬಾಯ್ನ ನೋಡೋಕ್ಕಾಗುತ್ತೆ, ಅವ್ನ ಜೊತೆ ಮಾತಾಡ್ಬೋದು ಅಂತ ಅಂದ್ಬಿಟ್ಟು ಮಗು ತುಂಬಾನೇ ಸಪ್ಪಗಾಗ್ಬಿಡುತ್ತೆ. ಇನ್ನು ಮನೇಲಿ ಪಂಕು ಆ ಒಬ್ರೊಬ್ಳೆ ಮಾತಾಡ್ಕೊಂತಿರ್ತಾಳೆ, ಅಲ್ಲ ಈ ಗಂಗಾ ಇಷ್ಟೊಂದು ಕ್ರಿಮಿನಲ್ಲ, ನಮ್ಮ ಗೌರವ ಎಷ್ಟು ಚೆನ್ನಾಗಿದ್ಲು, ಇವಳು ಶಂಕರನಿಗೆ ಕೆಟ್ಟ ಬಯಸ್ತಾಳೆ ಅಂತ ಹೇಳ್ಬಿಟ್ಟು ಅವಳನ್ನ ಒಬ್ರೊಬ್ಳೆ ಮಾತಾಡ್ಕೊಂಡು ಇನ್ನು ಮುಂದೆ ಗಂಗು ಮೇಲೆ ಒಂದು ಕಣ್ಣಿಟ್ಟಿರ್ಬೇಕು ಅಂತ ಮಾತಾಡ್ಕೊಂತಿರ್ತಾಳೆ. ನಂತರ ಭುವಿ ಒಂದು ಪ್ಲಾನ್ ಮಾಡಿ, ಅಯ್ಯೋ ನಾನು ಸೂಸು ಮಾಡಬೇಕು, ನಿಲ್ಸಿ ಕಾರ್ನ ನಿಲ್ಸಿ ಅಂದಾಗ ಅವರು ನಿಲ್ಸ್ತಾ ಇರೋಕೆ ಆಗದೇ ಇಲ್ಲ, ಬನ್ನಿ ಹೋಗೋಣ, ನಾನು ಬ್ಯಾಡ್ ಬಾಯ್ ಅಲ್ಲಿ ಇರ್ತಾನೆ ಅಂತ ಹೇಳ್ಬಿಟ್ಟು ಇನ್ನೊಂದು ರೋಡಲ್ಲಿ ಮಗು ಅವರಿಬ್ರು ಕೈ ಹಿಡ್ಕೊಂಡು ನಮ್ಮ ಶಂಕರ್ ನೋಡಕ್ಕೆ ಓಡಿ ಓಡಿ ಬರುತ್ತೆ. ಸೊ ಬಂದು ಬ್ಯಾಡ್ ಬಾಯ್ ಅಂತ ಬಿಟ್ಟು ಜೋರಾಗಿ ಹೋಗುತ್ತೆ. ಭುವಿ ಅವಳ ಭುವಿನ ನೋಡಿದ ತಕ್ಷಣ ಶಂಕರ್ ಮುಖ ಅಲ್ಲೇ ಅರಳು ಬಿಡುತ್ತೆ. ಸೊ ಅಪ್ಪ ಮಗಳು ಬಾಂಧವ್ಯ ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ ಆನಂದ್ ಇವರೇನಾ ಶಂಕರ ಅಂದ್ರೆ, ಗೌರಿ ಗಂಡ ಇವರೇನಾ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಿರ್ತಾರೆ. ಮಗು ಓಡೋಗಿ ಅವನ್ನ ತಬ್ಕೊಂಡ್ಬಿಡುತ್ತೆ. ಆ ಕಡೆ ಭುವಿ ಇದ್ದಳು ಬ್ಯಾಡ್ ಬಾಯ್ ನೋಡು ಇವ್ನು ನಮ್ಮ ತಾತ ಆನಂದ್ ಅಂತ ಹೆಸರು ಅಂದಾಗ ಹೌದಾ ಅಂತ ಹೇಳ್ಬಿಟ್ಟು ಕಾಲ್ಗೆ ನಮಸ್ಕಾರ ಮಾಡ್ಕೊಂಡು ಆಶೀರ್ವಾದನ ತಗೋತಾರೆ. ಎಷ್ಟು ಒಳ್ಳೇನಪ್ಪ ನೀನು, ನಮ್ಮ ಭುವಿ ಬ್ಯಾಡ್ ಬಾಯ್ ಬ್ಯಾಡ್ ಬಾಯ್ ಅಂತ ಹೇಳಿದಾಗಲ್ಲ ನೀನು ಹೆಂಗೆಗೋ ಇರ್ತೀಯ ಅನ್ಕೊಂಡಿದ್ದೆ, ನೀನು ನೋಡಿದ್ರೆ ಇಷ್ಟೊಂದೆಲ್ಲ ಆ ಸಂಸ್ಕೃತಿ ಎಲ್ಲ ಕಲ್ತ್ಕೊಂಡಿದ್ಯಲ್ಲಪ್ಪ, ಒಳ್ಳೇದಾಗ್ಲಿ ನಿಂಗೆ ಅಂತ ಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ನಿನ್ನ ಹೆಸರು ಶಂಕರ ಅಂದಾಗ ಅಲ್ವೇನಪ್ಪ ಅಂದಾಗ ನಿಮ್ಗೆ ಯಾರು ಹೇಳಿದ್ರು ನನ್ನ ಹೆಸರು ಅಂದಾಗ, ಅಯ್ಯೋ ನಾನು ಹೇಳಿದೆ ಶಂಕರ ಅವರೇ ಕಾರಲ್ಲಿ ಬರ್ಬೇಕಾದ್ರೆ ಅಂತ ಹೇಳ್ಬಿಟ್ಟು ವಿಜಯ್ ಹೇಳ್ತಾರೆ. ತುಂಬಾ ಒಳ್ಳೆಯಪ್ಪ, ತುಂಬಾ ಒಳ್ಳೆ ಇದನ್ನ ಸಹ ಕಲ್ಸಿದ್ದಾರೆ ನಿಮಗೆ, ಸಂಸ್ಕಾರ ಕಲ್ಸಿದ್ದಾರೆ ಮನೇಲಿ ಅಂದ್ಬಿಟ್ಟು ಆನಂದ್ ಹೇಳ್ತಿರ್ತಾರೆ. ಈ ಕಡೆ ಗುಂಡ ಇದ್ದನು, ನಾನು ಎಲ್ಲಿದ್ದೀನಿ, ನನ್ನ ಪರಿಚಯ ಮಾಡಿಸ್ಕೊಡು ಭುವಿ ಅಂದಾಗ, ಇವನು ಗುಂಡ ಅಂತ ನಮ್ಮ ಸ್ಕೂಲ್ಗೆ ಸೇರ್ಕೊತಾವನೆ ಅಂದಾಗ, ಓ ಗುಂಡ ಅಂತನಾ, ಸರಿನಪ್ಪ, ಇನ್ ಮುಂದೆ ನಮ್ಮ ಮಗಿನ ನೀನೇ ನೋಡ್ಕೋಬೇಕು, ತಂಗಿ ತರ ನೀನೇ ಜವಾಬ್ದಾರಿ ತಗೊಂಡು ಅಣ್ಣನ ತರ ನೋಡ್ಕೋಬೇಕು ಅಂದಾಗ, ಅಣ್ಣನ ತರ ನಾನು ಸರಿ ಆಯ್ತು ಬ್ರೋ ತರ ನೋಡ್ಕೋತೀನಿ ಅಂತ ಗುಂಡ ಹೇಳ್ತಾನೆ. ಇಷ್ಟೇ ಆದ್ರೆ ನೀನೇ ತಾನೇ ಅವ್ನ ಅಣ್ಣ ಅಣ್ಣನ ಸ್ಥಾನದಲ್ಲಿ ಇರೋದು ಅಂದ್ಬಿಟ್ಟು ಅಂದಾಗ ಶಂಕರ ಇದ್ದವ್ರು ಏನು ಅಂತಂದಾಗ, ಇಲ್ಲ ಏನು ಇಲ್ಲ ಸುಮ್ಮನೆ ಹಿಂಗೆ ಅಂತಂದಾಗ, ಇನ್ನು ಪೊಲೀಸರು ಫೋನ್ ಇಟ್ಕೊಂಡು ಮಗು ಇಲ್ಲೇ ಹೋಗ್ಬರ್ತೀನಿ ವಾಶ್ರೂಮ್ಗೆ ಅಂತ ಬಂತು, ಅದು ಎಲ್ಲೂ ಕಾಣಿಸ್ತಿಲ್ಲ ಅಂತ ಬರ್ತಾ ಇರ್ತಾರೆ. ಇನ್ನು ಭುವಿ ಇದ್ದವಳು ಅಯ್ಯೋ ಪೊಲೀಸರು ಬಂದ್ಬಿಟ್ರು ಅಂತ ಬಿಟ್ಟು ಕೂತ್ಕೊಂತ ಇರ್ತಾಳೆ. ಅಯ್ಯೋ ನಿಧಾನಕ್ಕೆ ಮಾತಾಡೆ, ಶಂಕರ ಕೇಳಿಸ್ಕೊತಾರೆ ಅಂದ್ಬಿಟ್ಟು ವಿಜಯ್ ಹೇಳ್ತಾ ಇರ್ತಾರೆ. ಇನ್ನು ಮನೆಯಲ್ಲಿ ಈ ನಮ್ಮ ಗಂಗಾ ಫೋನ್ ನೋಡ್ಕೊಂಡು ಟೀನ ಕುಡಿತಾ ಇರ್ತಾಳೆ. ಅಲ್ಲಿಗೆ ಭೈರಾದೇವಿ ಬಂದು, ಇಲ್ಲಿ ನೋಡು ಮಗ, ಫೋನಲ್ಲಿ ಪೇಪರಲ್ಲಿ ಏನೋ ಕೊಟ್ಟವ್ರೆ ಅಂತ ಹೇಳ್ಬಿಟ್ಟು ಬರ್ತಾರೆ. ಅಯ್ಯೋ, ಇನ್ನೇನು ಕೊಟ್ಟಿರ್ತಾರಂತಮ್ಮ, ಅವ್ರನ್ನ ಕತ್ತಿಸಿದ್ರು ಇವ್ರನ್ನ ಕತ್ತಿಸಿದ್ರು, ಅಲ್ಲಿ ಇಲ್ಲಿ ಬರೀ ರಾಜಕೀಯ ಬಿಟ್ಟು ಇನ್ನೇನಿರುತ್ತೆ ಇದರಲ್ಲಿ ಅಂದಾಗ, ಇಲ್ಲ ನೋಡವ ಅಂದಾಗ ಕೊಡಿ ಇಲ್ಲಿ ಅಂತ ಹೇಳ್ಬಿಟ್ಟು ನೋಡ್ತಾರೆ. ಅದರಲ್ಲಿ ಶಂಕರನ ಹೆಸರು ಪೇಪರಲ್ಲಿ ರೌಡಿ ಶೀಟರ್ಗಳ ಜೊತೆ ಬಂದಿದೆ. ಸೊ ಅವನ್ನೆಲ್ಲ ಹಿಡಿದಾಕ್ತೀವಿ, ಅವನ ಮೇಲೆ ಒಂದು ಕಣ್ಣಿದೆ ಅಂತ DC ಹಾಕಿಸಿರ್ತಾರೆ ಪೇಪರಲ್ಲಿ. ಎಷ್ಟು ದುರಾಂಕಾರ ಇದ್ರೆ ಇವಳು ಈ ರೀತಿ ಹಾಕ್ಸಿದಾಳೆ. ನನ್ನ ಶಂಕರನ ಮೇಲೆ ಪೇಪರಲ್ಲಿ ಹಾಕ್ಸೋಷ್ಟು ದೊಡ್ಡೋಳಾಗ್ಬಿಟ್ಟ ಇವಳು, ಇವಳಿಗೆ ಅವತ್ತೇ ಸರಿಯಾಗಿ ಮಾಡ್ತಿದ್ದೆ ಅಥವಾ ಅವತ್ತು ಹೋದಾಗ ಮುಖಾನೇ ಕೊಟ್ಟು ಮಾತಾಡಲಿಲ್ಲ, ಅಷ್ಟು ದುರಾಂಕಾರ ಇವಳಿಗೆ ಅಂದ್ಬಿಟ್ಟು ಗೌರಿ ಗಂಗೆ ಹೇಳ್ತಿರ್ತಾಳೆ. ಇನ್ನು ವಿಜಯ್ ಇದ್ದರು, ನೋಡಿ ನೀವು ಹೋಗಿ ಇವಾಗ ಕತ್ತಿಕೊಳ್ಳಿ, ಸ್ವಲ್ಪ ನಾವು ಮಾತಾಡ್ಕೊ ಬರ್ತೀನಿ ಅಂತ ಹೇಳ್ಬಿಟ್ಟು ಶಂಕರ ಮತ್ತೆ ಗುಂಡನ್ನ ಹೋಗಿ ಅಲ್ಲಿ ಕತ್ತಿಕೊಳ್ಳಿ ಅಂತ ಹೇಳ್ತಾರೆ. ಇನ್ನು ಗೌರಿ ಫೋನ್ ಮಾಡಿರ್ತಾಳೆ. ಪೊಲೀಸರು ತಂದು ಭುವಿಗೆ ಫೋನ್ ಕೊಡ್ತಾರೆ. ಎಲ್ಲೇ ಹೋಗಿದ್ಯಾ, ಎಲ್ಲೇ ಇದ್ದೀಯಾ ನೀನು ಅಂತ ಗೌರಿ ಕೇಳಿದ್ರೆ, ಅಯ್ಯೋ ಅಮ್ಮ ಸೂಸು ಬಂತು ಅದಕ್ಕೆ ಹೇಳ್ದೆ, ನನ್ನ ಜೊತೆ ಆನಂದ್ ಮತ್ತೆ ವಿಜಯ್ ಇಬ್ರು ಇದ್ದಾರೆ, ನೀನು ಸ್ಕೂಲ್ಗೆ ಹೋಗೋಕಾದ್ರೂ ನೆಮ್ಮದಿ ಬಿಡು, ಪದೇ ಪದೇ ಫೋನ್ ಮಾಡಿ ತಲೆ ತಿನ್ಬಿಡ ನನಗೆ, ಅಂಕಲ್ ತಗೊಳ್ಳಿ ನೀವು ಫೋನ್ನ ಅಂತ ಹೇಳ್ಬಿಟ್ಟು ಭುವಿ ಕೊಡ್ತಾರೆ. ಎಷ್ಟು ಮಾತಾಡ್ತಾಳೆ ಇವಳು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಂಕಲ್ ನಾವು ಬರ್ತೀನಿ, ನೀವು ಸುಮ್ಮನೆ ನಡೀರಿ ಜೀಪ್ ಹತ್ರ ಅಂದ್ಬಿಟ್ಟು ಹೇಳ್ತಾರೆ. ಇನ್ನು ಶಂಕರ ಮತ್ತೆ ಗುಂಡ ಇಬ್ರು ದೂರ ನಿಂತ್ಕೊಂಡು ಟಾಟಾ ಮಾಡ್ತಾರೆ. ಮಗುನು ಅಷ್ಟೇ ಬಾಯ್ ಬಾಯ್ ಅಂತ ಹೇಳ್ಬಿಟ್ಟು ತುಂಬಾ ಖುಷಿಯಿಂದ ಶಂಕರ ಮಗ ನೋಡ್ಕೊಂಡು ಬಾಯ್ ಬಾಯ್ ಮಾಡ್ತಾ ಇರ್ತಾರೆ. ಸೊ ಅಪ್ಪ ಮಗಳು ಬಂದು ಎದ್ದು ಕಾಣಿಸ್ತಾ ಇರ್ತಾರೆ ಬಾಂಧವ್ಯದಲ್ಲಿ ಅಂತ ಹೇಳ್ಬೋದು. ಇನ್ನು ವಸಂತ್ ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ ಅಂತ ಹೇಳ್ಬಿಟ್ಟು ಆಚೆ ಬಂದು ನೋಡಿದಾಗ ಅಲ್ಲೊಂದು ಗಿಫ್ಟ್ ಬಾಕ್ಸ್ ಇರುತ್ತೆ. ಯಾರು ಗಿಫ್ಟ್ ತಂದಿದ್ದಾರೆ, ಯಾರೋ ಗೌರಿಗೆ ಇರಬೇಕು ಅಂತ ಒಳಗಡೆ ತಗೊಂಡೋಗಿ ಇರ್ತಾರೆ. ಅಷ್ಟರಲ್ಲಿ ಆನಂದ್ ಮತ್ತೆ ವಿಜಯ್ ಇಬ್ರು ಬರ್ತಾರೆ ಫೋನ್ ಮಾಡೋ ಅಷ್ಟರಲ್ಲಿ. ಇನ್ನು ಶಂಕರ ಮನೆಗೆ ಬಂದು ಯೋಚನೆ ಮಾಡ್ತಿರ್ತಾನೆ, ಅಲ್ಲ ಆ ಮಗು ನಮ್ಮ ಜೊತೆ ಮಾತಾಡೋಕೆ ಪೊಲೀಸವ್ರ ಕಾವಲುಗಾರಿಕೆ ಅವರ, ಹಂಗಾದ್ರೆ ಅವ್ರು ಎಷ್ಟು ಶ್ರೀಮಂತರೋ ಏನೋ, ಅವ್ರ ಅವ್ವ ಅವರಪ್ಪ ಯಾರೋ ಏನ್ ಕತೆನೋ, ದೊಡ್ಡ ಶ್ರೀಮಂತ ಇರಬೇಕು, ಅಲ್ಲ ಈ ಊರಾಗ ನನಗೆ ಗೊತ್ತಿಲ್ಲದಂಗೆ ಅಂತ ಸಾಹುಕಾರ ಯಾರಿದ್ದಾರೆ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಿರ್ತಾನೆ. ಆದ್ರೂ ಪೊಲೀಸ್ ಸೆಕ್ಯೂರಿಟಿ ಇಕ್ಕವ್ರೆ ಅಂದ್ರೆ ಏನ್ ಸುಮ್ಮನೆನಾ, ಆ ಮಗು ದೊಡ್ಡ ಸಾಹುಕಾರ ಮಗನೇ ಇರಬೇಕು, ಅದು ಯಾರೇ ಆಗಿರ್ಲಿ ಏನೇ ಆಗಿರ್ಲಿ ಅವ್ರು ಎದ್ದಿರೋ ಅವ್ವ ಚೆನ್ನಾಗಿರ್ಲಿ, ಅವ್ವ ಚೆನ್ನಾಗಿ ಹಾಲ್ ಕುಡ್ಕೊಂಡು ಚೆನ್ನಾಗಿರ್ಲಿ ಅಂತ ಹೇಳ್ಬಿಟ್ಟು ದೇವ್ರ ಹತ್ರ ಕೇಳ್ಕೊಂತಿರ್ತಾನೆ. ಅಪ್ಪ ಭೈರೇಶ್ವರ ಅವ್ರ ಅಪ್ಪ ಅಮ್ಮನ ಚೆನ್ನಾಗಿರ್ಸಪ್ಪ ಅಂತ ಹೇಳ್ಬಿಟ್ಟು ಒಂದಲ್ಲ ಒಂದಿನ ಮಗು ನನಗೆ ನೋಡ್ಕೊಳ್ಳಿ ಅಂತ ಅವ್ರ ತಾಯಿನೇ ಕೊಡ್ಬೇಕು, ಆ ರೀತಿ ಮಾಡಪ್ಪ ಅಂದ್ಬಿಟ್ಟು ಶಂಕರ ಕೇಳ್ಕೊಂತಿರ್ತಾರೆ. ಆನಂದ್ ಆಡ್ ಹೇಳ್ಕೊಂಡ್ಬಂದು ಏನಿದು ಗಿಫ್ಟ್ ಬಾಕ್ಸ್ ಅಂತ ಹೇಳ್ಬಿಟ್ಟು ವಸಂತಿನ ಕೇಳ್ತಾರೆ. ಅಯ್ಯೋ ಆನಂದ್ ನಿಮ್ಗೆಲ್ಲ ಅದು ಬಂದಿರೋದು ಗೌರಿಗೆ ಅಂದಾಗ, ಅಯ್ಯೋ ಗೌರಿ ನನ್ನ ಮಗಳಲ್ವಾ, ನಾನು ತೆಗೆದು ನೋಡ್ರೆ ಏನೂ ಆಗಲ್ಲ ಸುಮ್ಮನೆ ಅಂತ ಹೇಳ್ಬಿಟ್ಟು ಆನಂದ್ ಹೇಳ್ತಾರೆ. ಇನ್ನು ಭೈರಾದೇವಿ ಗಂಗಾ ಇಬ್ರು ಮಾತಾಡ್ತಿರ್ತಾರೆ. ಏನಾದ್ರೂ ಮಾಡಿ ಈ ನಡುವೆ ಅವನ್ನ ನಮ್ಮ ಇದಕ್ಕೆ ತಗೋಬೇಕು ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾರೆ. ಈ ಆನಂದ್ ಹೇಳಿದ ಮಾತೆ ಕೇಳಿದೆ ಅದೇನ್ ಗಿಫ್ಟ್ ಐತೆ ಅಂತ ನೋಡೇ ಬಿಡ್ತೀನಿ ಇರು ವಸಂತಿ ಅಂದ್ಬಿಟ್ಟು ಗಿಫ್ಟ್ನ ತೆಗಿತಾರೆ. ಅದರಲ್ಲಿ ಜಾಸ್ತಿ ಅಮೌಂಟ್ ಇರುತ್ತೆ ಮತ್ತೆ ಒಂದು ಲೆಟರ್ ಕೂಡ ಇರುತ್ತೆ. ಅಯ್ಯೋ ಇಷ್ಟೊಂದು ದುಡ್ಡು ಈ ತರ ಯಾರಾದ್ರೂ ಪಾರ್ಸಲ್ ಮಾಡ್ತಾರಾ, ಏನಿದೆ ಇದರಲ್ಲಿ ಅಂದಾಗ ಆನಂದ್ ಅವರೇ ನೋಡಿ ಒಂದು ಲೆಟರ್ ಬೇರೆ ಇದೆ ಅಂದಾಗ ಆ ಲೆಟರಲ್ಲಿ ಮೇಡಮ್ ನೀವು ಮಾಡಿರೋ ನಮ್ಗೆ ಒಂದು ಹೆಲ್ಪಿಗೆ ನಾವು ಇದು ನಿಮಗೆ ಒಂದು ಕಾಣಿಕೆ ಅಂತ ಕೊಡ್ತಾ ಇದೀವಿ, ದಯವಿಟ್ಟು ಸ್ವೀಕರಿಸಿ ಅಂತ ಹೇಳ್ಬಿಟ್ಟು ಆ ಲೆಟರಲ್ಲಿ ಬರ್ದಿರ್ತಾರೆ. ಈ ಲಂಚ ಕೊಡೋರು ಹೆಂಗ್ ಬರ್ದಿರ್ತಾರೋ ಹಂಗೆ ಬರ್ದಿರ್ತಾರೆ. ಇನ್ನು ಇದು ನೋಡಿದಂತ ಆನಂದ್ ಫಸ್ಟ್ ಗೌರಿಗೆ ಫೋನ್ ಮಾಡು ಅಂತ ಹೇಳ್ಬಿಟ್ಟು ವಿಜಿಗೆ ಹೇಳ್ತಾರೆ. ನಂತರ ಈ ಗಂಗಾ ಇದ್ದೋಳು ಇವತ್ತು ಮಾಡಿರೋ ಪ್ಲಾನ್ ಅಲ್ಲಿ ಅವಳು ಸಿಗಾಕೋಬೇಕು ಅಥವಾ ಅಂತ ಪ್ಲಾನ್ ಮಾಡಿದೀನಿ ಅಂತ ಏನದು ಅಂದಾಗ ಅವಳ ಮನೆಗೆ ಇಷ್ಟೊತ್ತಾಗಲೇ ಹೋಗಿ ಗಿಫ್ಟ್ ತಲುಪಿರುತ್ತೆ. ಆ ದುಡ್ಡನ್ನ ಅವ್ರು ಓಪನ್ ಮಾಡಿ ನೋಡಿದ ತಕ್ಷಣ ಈ ಕಡೆಯಿಂದ ಅಧಿಕಾರಿಗಳನ್ನ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಫೋನ್ ಮಾಡಿ, ನೋಡಿ DC ಆಗಿರೋ ಮನೆಗೆ ಇವತ್ತು ಲಂಚ ದುಡ್ಡು ಬಂದು ಸೇರಿದೆ, ಅವ್ರ ಮನೆಯಲ್ಲಿ ಮಾಲ್ ಸಮೇತ ಸಿಗಾಕೋತಾರೆ, ನೀವು ಫಸ್ಟ್ ಹೋಗಿ ಅಂದಾಗ ಪಕ್ಕನ ಮೇಡಮ್ ಅಂದಾಗ ಈ ಲಾಯರ್ ಗಂಗಾ ಏನೇ ಹೇಳಿದ್ರು ಪಕ್ಕ ಇರುತ್ತೆ, ನೀವು ಹೀಗೆ ಹೋಗಿ ಅವ್ರ ಮನೇಲಿ ಸರ್ಚ್ ಮಾಡಿ ಅಂತ ಹೇಳ್ಬಿಟ್ಟು ಗಂಗಾ ಈ IT ಅಧಿಕಾರಿಗಳಿಗೆ ಹೇಳ್ತಾರೆ. ಇನ್ನು ಅತ್ತೆ ನಾವು ಮಾಡಿರೋ ಪ್ಲಾನ್ ಇವತ್ತು ಸಕ್ಸಸ್ ಅಂದ್ರೆ ಸಕ್ಸಸ್, ಅವಳು ಯಾವಳು DC ಆಗಿದ್ದಾಳಲ್ಲ ಅವಳ ಕತೆ ಮುಗೀತು ಇವತ್ತು, ಅವಳು ಹಿಡಿತಾಳೆ ಇವತ್ತು, ಸೀಟಿಂದ ಹಿಡಿಬೇಕು ಇವತ್ತೆ ಅಂತ ಹೇಳ್ಬಿಟ್ಟು ಗಂಗಾ ಫುಲ್ ಖುಷಿಯಾಗಿರ್ತಾಳೆ. ವಿಜಯ್ ಅಷ್ಟರಲ್ಲಿ ಫೋನ್ ಮಾಡಿ ಗೌರಿ ಎಲ್ಲಿದ್ಯೆ, ಮನೆಗೆ ಯಾವುದೋ ಒಂದು ಪಾರ್ಸಲ್ ಕಳಿಸಿದ್ದಾರೆ, ಅದರಲ್ಲಿ ತುಂಬಾನೇ ಅಮೌಂಟ್ ಇದೆ ಕಡೆ ಅಂದಾಗ ಹೌದಾಗ ನಾನು ಇನ್ನೇನು ಒಂದು 5 ನಿಮಿಷ ಬಂದೆ ಅಂದ್ಬಿಟ್ಟು ಗೌರಿ ಫೋನ್ ಇಡ್ತಾಳೆ. ಗೌರಿ ಫೋನ್ ಇಷ್ಟರಲ್ಲಿ ಮನೆಯಿಂದ ಆಚೆ ಇರ್ತಾಳಲ್ಲ, ಸೊ ಹಂಗಾಗಿ ಬೇಗ ಬರ್ತಾಳೆ. ಅಯ್ಯೋ ಏನದು ಎಲ್ಲಿ ಯಾರು ಕೊಟ್ಟಿದ್ದು ಅಂದಾಗ ಗೊತ್ತಿಲ್ಲ, ಯಾರೋ ಗಿಫ್ಟ್ ಮಾಡಿ ಕೊಟ್ಟಿದ್ರಮ್ಮ, ಇಷ್ಟೊಂದು ದುಡ್ಡಿದೆ ನೋಡು ಅಂತ ಹೇಳ್ಬಿಟ್ಟು ಲೆಟರ್ನೆಲ್ಲ ಆನಂದ್ ತೋರಿಸ್ತಾರೆ. ಅಪ್ಪ ಈ ತರ ಯಾರೋ ಅಂದ್ರೆ ಬೇಕು ಅಂತಾನೆ ಕಳಿಸಿದ್ದಾರೆ. ಈ ತರ ಗೌರ್ಮೆಂಟ್ ಅಧಿಕಾರಿಗಳಿಗೆ ಯಾರಾದ್ರೂ ಲಂಚ ಕೊಡ್ತಾರಲ್ಲ, ಆ ರೀತಿ ಮಾಡಿ ನನ್ನ ಈ ಒಂದು ಕೆಲಸದಿಂದ ಕೆಳಗಿಳಿಸೋ ಪ್ಲಾನ್ ಮಾಡಿರ್ತಾರಪ್ಪ, ಇದಕ್ಕೆಲ್ಲ ಹೆದರ್ಕೋಬಾರ್ದು ನಾವು ಅಂತ ಬಿಟ್ಟು ಗೌರಿ ಹೇಳ್ತಿರ್ತಾಳೆ. ಈಗ ಏನ್ ಮಾಡೋದು ಮಕ್ಕಳೇ, ಈ ದುಡ್ಡು ನಮ್ಮಲ್ಲೇ ಇದೆಯಲ್ಲ ಅಂದಾಗ, ಏನು ಭಯ ಬೇಡಪ್ಪ, ನಮ್ಮ ಕೆಲಸನ ನಾವು ನಿಷ್ಠೆಯಿಂದ ಮಾಡಿದ್ರೆ ಯಾರು ಏನು ಮಾಡ್ಕೊಳಕ್ಕಾಗಲ್ಲ ನಮ್ಮನ್ನ. ಈಗ ಇಷ್ಟರಲ್ಲಿ ಯಾರಾದ್ರೂ IT ಅಧಿಕಾರಿಗಳು ಬಂದ್ರು ಬರ್ತಾರೆ, ಇದೆಲ್ಲ ಒಂದು ಟೋಟಲಿ ಪ್ಲಾನ್ ಆಗಿರುತ್ತೆ, ಪ್ರೀ ಪ್ಲಾನ್ ಆಗಿರುತ್ತೆ ಅಂದ್ಬಿಟ್ಟು ಗೌರಿ ಹೇಳ್ತಾ ಇರ್ತಾಳೆ. ಇನ್ನು ಗಂಗಾ ಭೈರಾದೇವಿನ ತಿರುಗಿಸ್ತಾ ಇರ್ತಾಳೆ. ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅತ್ತಮ್ಮ, ಇವತ್ತು ನನ್ನ ಶಂಕರನ ವಿರುದ್ಧ ಒಬ್ಳು ಧ್ವನಿ ಎತ್ತಿದ್ಲು, ಅವಳನ್ನ ಇವತ್ತು ಅವಳ ಚೇರಿಂದಾನೆ ಕೆಳಗಡೆ ಇಳಿಸ್ಬಿಡ್ತೀನಿ. ನನ್ನ ಶಂಕರನ ಸುದ್ದಿಗೆ ಬಂದ್ರೆ ನಾನು ಸುಮ್ಮನೆ ಇರೋದೇ ಇಲ್ಲ. ಈ ಗಂಗಾ ಈ ನಾಯರ್ ಗಂಗನ ಎದುರಿಗೆ ಎದುರಾಕೊಂತಾಳ ನನ್ನ ಶಂಕರನ ಅಂತಂದಾಗ, ಅಯ್ಯೋ ಏನ್ ಮಗಳ ಇಷ್ಟೊಂದು ತಿರುಗಿಸ್ಬಿಟ್ಟೆ, ನೀನೇನು ಅಂತ ನಂಗೆ ಚೆನ್ನಾಗಿ ಗೊತ್ತು ಬಿಡು, ನಿನ್ನನ್ನು ಎದುರಾಕೊಂಡವರು ಇದ್ದೋಕ್ ಸಾಧ್ಯನಾ, ನಾನು ಹೆಂಗೋ ನನ್ನ ಸೊಸೆನೂ ಹಂಗೆ ಅಂತ ಹೇಳ್ಬಿಟ್ಟು ಭೈರಾದೇವಿ ಖುಷಿಯಾಗಿರ್ತಾಳೆ. ಮತ್ತೆ ಬಿಟ್ಬಿಡ್ತೀನ, ನನ್ನ ಶಂಕರನ ಸುದ್ದಿ ಬಂದ್ರೆ ಅವಳ ಕತೆ ಮುಗಿಸ್ತೀನಿ ಅಂದ್ಬಿಟ್ಟು ಹೇಳ್ತಾ ಅಂತ ಇರ್ತಾಳೆ ಗಂಗಾ. ಅಪ್ಪ ನೀವೇನು ಹೆದರ್ಕೋಬೇಡಿ. ಇಷ್ಟರಲ್ಲಿ IT ಅಧಿಕಾರಿಗಳು ಮನೆಗೆ ಬರ್ತಾರೆ ನೋಡಿ ಅಂದ ತಕ್ಷಣ ಅವರು ಬಂದಿರ್ತಾರೆ. ಮೇಡಮ್ ನಿಮ್ಮ ಹತ್ರ ಯಾವ್ದೋ ಲಂಚದ ದುಡ್ಡಿದೆ, ಸೊ ನಾವು ಚೆಕ್ ಮಾಡಿ ನೋಡ್ಬೇಕು ಅಂತ. ಸರಿ ಆಯ್ತು ಚೆಕ್ ಮಾಡಿ ನೋಡಿ ಅಂತಾರೆ. ಗೌರಿ ಯಾವುದಕ್ಕೂ ಎದುರ್ಕೊಳ್ಳಲ್ಲ, ಯಾಕೆಂದ್ರೆ ಅವಳು ಅಷ್ಟೇ ಕೆಲಸದಲ್ಲಿ ನಿಷ್ಠವಾಗಿರ್ತಾಳೆ. ಸೊ ಹಂಗಾಗಿ ಎದುರ್ಕೊಳ್ಳಲ್ಲ, ಆರಾಮಾಗಿ ಚೆಕ್ ಮಾಡಿ ಅಂತಾರೆ. ಅವಳು ಇದನ್ನ ಓಪನ್ ಆಗಿ ಹೇಳ್ತಾಳೆ ಅವ್ರ ಹತ್ರ. ಗೌರಿನ ಏನು ಮಾಡ್ಕೊಳಕ್ಕಾಗಲ್ಲ ಈ ಗಂಗಾ. ಈಗ ಶಂಕರನ್ ತಲೆಯಲ್ಲಿ ಬಿಟ್ಟಿರೋ ಹುಳ ಏನು ಅಂದ್ರೆ ಭುವಿ ಯಾರ ಮಗಳು, ಪೊಲೀಸ್ ಸೆಕ್ಯೂರಿಟಿನ ಯಾಕೆ ಇಕ್ಕಿದ್ದಾರೆ, ಅವ್ರ ತಂದೆ ತಾಯಿ ಯಾರು ಅನ್ನೋದು. ಶಂಕರ ಇದನ್ನ ಕಂಡುಹಿಡಿತಾನ. ಸೊ.